ಹಾಯ್ ಹಲೋ, ನಮಸ್ಕಾರ. Gkprapanchaಕ್ಕೆ ಸ್ವಾಗತ. ನಾನು ಗೋಪಾಲ್ ಕೃಷ್ಣ. ಈಗ ಇತ್ತೀಚಿನ ದಿನಗಳಲ್ಲಿ ಕೃಷಿಕರನ್ನು, ಅದರಲ್ಲಿ ಸಹ ಅಡಿಕೆ ಕೃಷಿಕರನ್ನು ಆ, ಕಾಡ್ತಿರುವ ಬಹಳಷ್ಟು ದೊಡ್ಡ ಭೀಕರ ರೋಗ ಅಂತಂದರೆ ಎಲೆಚುಕ್ಕಿ ರೋಗ, ಲೀಫ್ ಸ್ಪಾಟ್ ಅಂತ ಹೇಳ್ತಾರೆ, ಆಂಥ್ರಾಕ್ನೋಸ್ ಅಂತ ಹೇಳ್ತಾರೆ, ಮತ್ತು ಡೈಬ್ಯಾಕ್ ಅಂದರೆ ಮರದಲ್ಲಿ ಸಿಂಗಾರ ಏನು ಬರ್ತದೆ ಅದು ಕರಟಿ ಹೋಗ್ತದೆ. ಅದು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ ಹೇಳುವ ಗಾದೆ ಹೇಗೆ ಆಗ್ತದೆ, ಹಾಗೆ ಅದು ಸಹ ಕೂಡ ಬಹಳಷ್ಟು ದೊಡ್ಡ ರೋಗ. ಹಾಗೆ ಅದನ್ನು ಬ- ಎಲ್ಲದರ ಬಗ್ಗೆ ಆ, ನಿಯಂತ್ರಣ ಮಾಡ್ಬೋದು ಸರಿಯಾದ ಸಮಯಕ್ಕೆ ಸರಿಯಾದ ಔಷಧಿಯನ್ನು ಸ್ಪ್ರೇ ಮಾಡೋದ್ರ ಮೂಲಕ. ಹಾಗೆ ಅದನ್ನು ಹೇಗೆ ಏನು ಅಂತ ತಿಳ್ಕೊಳ್ಳುವ. ಈ ಅಡಿಕೆ ಗಿಡದ ಎಲೆ ಕಾಣ್ತಾ ಉಂಟು. ಇದೀಗ ಎಲೆಚುಕ್ಕಿ ರೋಗದ ಪ್ರಾರಂಭಿಕ ಹಂತ. ಇದೀಗ ಶಿಲೀಂಧ್ರಗಳಲ್ಲಿ ಹರಡುವ ರೋಗ. ಹಾಗೆ ಶಿಲೀಂಧ್ರಗಳನ್ನು ನೋಡ್ತಾ ಹೋಗೋದಾದರೆ ಪ್ರಪಂಚದಾದ್ಯಂತ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದಷ್ಟು ಆ, ಪ್ರಭೇದವನ್ನು ಗುರುತಿಸಿದ್ದಾರೆ ವಿಜ್ಞಾನಿಗಳು. ಎಲೆಚುಕ್ಕಿ ರೋಗದಲ್ಲಿ ನೋಡೋದಾದರೆ ಭಾಳಷ್ಟು ಅಂದರೆ ಬೇರೆ ಬೇರೆ ವೆರೈಟಿಗಳಿದೆ. ಕೆಲವೆಲ್ಲ ಆ, ಹಳದಿಯಾಗಿ ಮಧ್ಯದಲ್ಲಿ ರಿಂಗ್ ಟೈಪು, ಕೆಲವು ಸ್ಕ್ವೇರ್ ಟೈಪು ತೂತುಗಳು, ಆಮೇಲೆ ಎಲೆ ಹಳದಿಯಾಗಿ ಮಧ್ಯದಲ್ಲಿ ಮಾತ್ರ ತೂತು ಅಂತ ಬೇರೆ ಬೇರೆ ರೀತಿಯದ್ದು. ಅಂದರೆ ಇದು ಒಂದೇ ರೀತಿಯ ಶಿಲೀಂಧ್ರಗಳಿಂದ ಆಗುವಂಥದ್ದಲ್ಲ. ಇದಕ್ಕೆ ಭಾಳಷ್ಟು ಶಿಲೀಂಧ್ರಗಳು ಅಂದರೆ ಈಗ ಫಿಲೋಸ್ಟಿಕಾ ಅಂತ ಇರ್ಬೋದು, ಅಥವಾ ಕೊಲೆಕ್ಟೋಟ್ರೈಕಾಮ್ ಇರ್ಬೋದು, ಪೆಸ್ಟಿಲೋಟಿ ಅಂತ ಇರ್ಬೋದು, ಅಂಥದ್ದೆಲ್ಲ ಬೇರೆ ಬೇರೆ ಶಿಲೀಂಧ್ರಗಳು ಅಟ್ಯಾಕ್ ಆದ ಈ ವಿಧಗಳಿದು. ಈ ಶಿಲೀಂಧ್ರಗಳು ಎಲೆಯನ್ನು ಪ್ರವೇಶಿಸಿದ ಮೇಲೆ ವಂಶಾಭಿವೃದ್ಧಿ ಮಾಡ್ತವೆ. ಆಮೇಲೆ ಅದನ್ನು ಬೀಜ ಕೂಡ ಅದರದ್ದು ತಯಾರಾಗ್ತದೆ. ಅದು ಗಾಳಿಯಲ್ಲಿ ಕೂಡ ಹರಡ್ತದೆ, ಅಂದರೆ ಗಾಳಿಯಲ್ಲಿ ತೇಲಾಡ್ತದೆ. ಅಷ್ಟು ಸಣ್ಣ ಸೂಕ್ಷ್ಮ ಜೀವಿ ಅದು. ಅದು ಆಹಾರವಿಲ್ಲದೆ ಕೂಡ ಭಾಳಷ್ಟು ದಿವಸ ಕೂಡ ಬದುಕ್ತದೆ. ಇದು ಸಿಂಗಾರ ಕರಟು ರೋಗ. ಇದು ಪ್ರಾರಂಭದಲ್ಲಿ ಈ ಹಂತ, ಅದರ ಮೇಲೆ ಸಂಪೂರ್ಣವಾಗಿ ಸುಟ್ಟು ಹೋಗ್ತದೆ ಇದು. ಇದು ಅಡಿಕೆ ಅಂದರೆ ಈಗ ಹಸಿರು ಅಡಿಕೆಯಲ್ಲಿ ಇನ್ನೊಂದು ರೀತಿಯ ಶಿಲೀಂಧ್ರದ ಕಾಟ. ಇದು ಸಹ ಅಷ್ಟೇ ರೋಗ ಭಾಳ ಹರಡ್ತಾ ಹೋಗ್ತದೆ. ಇದು ಸಹ ಅಷ್ಟೇ ಅಡಿಕೆ ಬೆಳವಣಿಗೆ ಅಂತ ತಲುಪಿದ ಮೇಲೆ ಇದರಲ್ಲಿ ಈ ಚುಕ್ಕೆ ರೋಗ ಬರ್ತದೆ. ಇದು ಅಡಿಕೆ ಒಳಗೆ ಕೂಡ ಈ ಚುಕ್ಕೆ ಕಾಣಲಿಕ್ಕೆ ಸಿಗ್ತದೆ. ಅಡಿಕೆ ಕ್ವಾಲಿಟಿ ಕೂಡ ತುಂಬ ಹಾಳಾಗ್ತದೆ. ಈ ರೋಗವನ್ನು ಬಹಳ ಪರಿಣಾಮಕಾರಿಯಾಗಿ ಆ, ತಡೆಗಟ್ಟುವ ವಿಧಾನ ಅಂತಂದರೆ ಈ ಥರ ಯಾವುದು ಸಿಂಗಾರಗಳು ಒಣಗಿದೆ ಅಥವಾ ಸೋಗೆಗಳು ಒಣಗಿದೆ ಅದನ್ನು ಸಂಪೂರ್ಣವಾಗಿ ಕಿತ್ತು ಹಾಕಬೇಕು. ಕೀಳುವಾಗಲಷ್ಟೇ ಭಾಳಷ್ಟು ಜಾಗ್ರತೆ ವಹಿಸಬೇಕು, ಅದು ಮಣ್ಣಿಗೆ ಬೀಳಬಾರ್ದು. ಮತ್ತು ನಾವು ಏನಿದ್ದರೂ ಈ ಥರ ಆ, ಗೋಣಿ ಚೀಲದಲ್ಲಿ ಅಥವಾ ಬೇರೆ ಏನಾದರಲ್ಲಿ ಸಾಗಿಸಿ ಬೇರೆ ಒಂದು ಆ, ಹೊಸ ಜಾಗಕ್ಕೆ ತಗೊಂಡೋಗಿ ಅದನ್ನು ಸುಡುವ ಕಾರ್ಯಕ್ರಮ ಅದನ್ನು ಸಹ ತೋರಿಸ್ತೇನೆ. ಇದೀಗ ಆ, ದೊಡ್ಡ ಮರದಲ್ಲಿ ಕೀಳ್ತಾ ಇರೋದು. ಇದೀಗ ನನ್ನ friend doctor Keshav P K ಅಂತ ಅವರ ಮನೆಯಲ್ಲಿ ಆದಂತಹ ಒಂದು ಭೀಕರ ಈ ಎಲೆ ಚುಕ್ಕಿ ರೋಗದ ಮತ್ತು ಈ ಡೈಬ್ಯಾಕಿನ ಒಂದು ಹಂತ ಇಲ್ಲಿಗ ನೋಡಿ ರಾಶಿ ಕಾಣ್ತಾ ಉಂಟು. ಇಲ್ಲಿ ಎಷ್ಟೋ ಅಡಿಕೆ ಆಗಬೇಕಿತ್ತು, ಅದೆಲ್ಲ ಈಗ ಇಲ್ಲಿ ಸಿಂಗಾರ ಕರಟಿ ಹೋದ ಕಾರಣ ರಾಶಿ ಬಿದ್ದಿದೆ.
ಇಂತಹ ನಮಗೆ ಬಹಳ ಕಷ್ಟವಾದ ಸಮಯದಲ್ಲಿ ಆಶಾಕಿರಣವಾಗಿ ಮೂಡಿ ಬಂದವರು ಅಂದರೆ P N Bhat sir ಅವರು, ಅಂದರೆ ಪೆರುವಾಡಿ ನಾರಾಯಣ್ ಭಟ್ ಅಂತ. ಇವರ ಬಗ್ಗೆ ಸ್ವಲ್ಪ ನಾನು ಹೇಳಬೇಕಷ್ಟೇ. ಅಂದರೆ ಇವರು ದೊಡ್ಡ ಕೃಷಿಕರು ಹೌದು. ಅದರಲ್ಲಿ Shri Siddhi chemicals private limited Indore ಇದರ ಡೈರೆಕ್ಟರ್ ಕೂಡ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇಪ್ಪತ್ತೇಳು ವರ್ಷಗಳಿಂದ ಈ ಫೀಲ್ಡಲ್ಲಿ ಅವರಿಗೆ ಸತತವಾಗಿ ಕೆಲಸ ಮಾಡಿದ್ದಾರೆ. ಭಾಳಷ್ಟು ಅಪಾರವಾದ ಜ್ಞಾನ ಇದೆ. ನಾನು ಅವ್ರನ್ನ ಮಾತಾಡಿಸಿದ್ದೇನೆ ಕೂಡ. ಭಾಳಷ್ಟು ತಿಳುವಳಿಕೆ ಇದೆ ಅವರಿಗೆ. ಹಾಗೆ ಅವರು ಇದರ ಬಗ್ಗೆ ಭಾಳಷ್ಟು ರಿಸರ್ಚ್ ಮಾಡಿ ಇನ್ನೊಂದು ರೋಗ ಕಾಡ್ತಾ ಇರ್ತದೆ, ಅಂದರೆ ಎಳೆ ಹಳದಿ ರೋಗ ಅಂತ, ಅದನ್ನು ಕೂಡ ಭಾಳಷ್ಟು ನಿಯಂತ್ರಣಕ್ಕೆ ತಂದು ಏನು ಅಡಿಕೆ ಒಂದು ಕೂಡ ಇಲ್ಲದ ಮರದಲ್ಲಿ ಅಡಿಕೆ ಬರುವಂತೆ ಮಾಡಿದ್ದಾರೆ. ಹಾಗೆ ಅದಕ್ಕೆ ಬೇಕಾದ ಉದಾಹರಣೆ ಕೂಡ ಕೊಡ್ಬೋದು. ಈ ವಿಡಿಯೋದಲ್ಲಿ ಲಾಂಗ್ ಆಗ್ತದೆ, ಹಾಗೆ ಕೊಡ್ತಾ ಇಲ್ಲ ಅಷ್ಟೇ. ಹಾಗೆ ಈ ಎಲೆ ಚಿಕ್ಕು ರೋಗಕ್ಕಷ್ಟೇ ನಾನೀಗ ವಿಡಿಯೋ ಮಾಡೋ ಮೊದಲೇ ಅವರದ್ದು ಔಷಧಿ ಸಿಂಪರಣೆ ಭಾಳಷ್ಟು ಕಡೆಗಳಲ್ಲಿ ಆಗಿದೆ ಹಾಗೂ ಭಾಳಷ್ಟು ಚೆನ್ನಾಗಿ ರಿಸಲ್ಟ್ ಕೂಡ ಬಂದಿದೆ. ಅದು ಕಾಂಬಿನೇಷನ್ ಏನು ಹೇಗೆ ಅಂತ ನೋಡ್ತಾ ಹೋಗುವ. ಈಗ ಶಿಲೀಂಧ್ರನಾಶಕ ದ್ರಾವಣ ತಯಾರಿಸುವ ಬಗ್ಗೆ ನೋಡ್ತಾ ಹೋಗುವ. ಈಗ ಇನ್ನೂರು ಲೀಟ್ರ್ ಬ್ಯಾರಲ್ಲಿ ಅರ್ಧದಷ್ಟು ನೀರು ತಗೊಳ್ಬೇಕು. ಆಮೇಲೆ ಈಗ ನಲ್ವತ್ತು ಎಮ್ ಎಲ್ನಷ್ಟು ಇದೀಗ ಗಮ್ಮು, ಅಂದರೆ ಈಗ ಸಿಲಿಕಾನ್ ಬೇಸ್ಡ್ ಗಮ್ಮು, ಇದೀಗ ಸ್ಪ್ರೆಡ್ಡಿಂಗ್ ಏಜೆಂಟ್ ಕೂಡ. ಇದನ್ನು ನೇರವಾಗಿ ಬ್ಯಾರಲ್ಗೆ ಹಾಕಲಿಕ್ಕಿಲ್ಲ. ಈ ಥರ ಒಂದು ಅರ್ಧ ಬಕೆಟ್ನಷ್ಟು ನೀರು ತಗೊಂಡು ಅದನ್ನು ಚೆನ್ನಾಗಿ ಕರಡಿ ಆಮೇಲೆ ಹಾಕಬೇಕು ಬ್ಯಾರಲ್ಗೆ. ಆ ಪಿ ಎನ್ ಭಟ್ ಅವರು ಹೇಳಿದ ರೀತಿಯಲ್ಲಿ ನಾವೀಗ ದ್ರಾವಣ ತಯಾರಿಸ್ತಾ ಇದ್ದೇವೆ. ಇದನ್ನೆಲ್ಲ ಈಗ ಅವರು ಹಾಕ್ಲಿಕ್ಕೆ ಹೇಳಿದ್ದಾರೆ. ಇದೀಗ ಬ್ಯೂನಸ್ ಅಂತ, ಇದು ಸಿಸ್ಟಮಿಕ್ ಫಂಗಿಸೈಡ್. ನಿಮಗೆಲ್ಲ ಗೊತ್ತಿರ್ಬೋದು, ಇದು ಸಿಸ್ಟಮಿಕ್ ಫಂಗಿಸೈಡ್ ಅಂದರೆ ಎಲೆ ಇದನ್ನು ಅದರ ರಂಧ್ರದ ಮೂಲಕ ಒಳಗೆ ಹೀರಿಕೊಳ್ತದೆ ಮತ್ತು ಅಲ್ಲಿ ಶೇಖರಣೆಯಾಗಿ ಈಗ ಏನು ಫಂಗಸ್ ಇದೆ ಅದು ಒಳಗೆ ಬಾರ್ತರ ಅದು ಪ್ರೊಟೆಕ್ಟ್ ಮಾಡ್ತದೆ. ಇದು ಇನ್ನೂರು ಲೀಟ್ರ್ ನೀರಿಗೆ ನೂರಿಪ್ಪತ್ತೈದು ಎಮ್ ಎಲ್ ಹಾಕ್ಲಿಕ್ಕಿರೋದು. ಇದೀಗ ಇನ್ನೊಂದು ಆ್ಯಂಟ್ರಾಕಾಲ್ ಅಂತ, ಇದು ಇನ್ನೊಂದು ಶಿಲೀಂಧ್ರನಾಶಕ. ಇದನ್ನು ಐನೂರು ಗ್ರಾಮ್ಸ್ನಷ್ಟು ಹಾಕ್ಲಿಕ್ಕಿರೋದು ಇನ್ನೂರು ಲೀಟ್ರಿಗೆ. ಇದೀಗ ಕಾಂಟ್ಯಾಕ್ಟ್ ಫಂಗಿಸೈಡ್ ಅಂತ, ಅಂದರೆ ಈಗ ನಾವೇನು ಸ್ಪ್ರೇ ಮಾಡ್ತೇವೆ ಅದರ ಮೇಲೆ ಇದು ಎಲೆ ಹೊರಗಿನ ಭಾಗದಲ್ಲಿದ್ದು ಹೊರಗಿನ ಭಾಗದಲ್ಲಿ ಏನು ಶಿಲೀಂಧ್ರಗಳಿರ್ತವೆ ಅದನ್ನು ಕೊಲ್ಲುವ ಕೆಲಸ ಮಾಡ್ತದೆ. ಮತ್ತು ಇದೊಂದು ಅದ್ಭುತವಾದಂಥ ಕಾಂಬಿನೇಷನ್ ಕೂಡ ಮಾಡಿದ್ದಾರೆ. ಇದಂತ ನಾವು ಒಂದು ಸಿಂಪ್ಲಾಗಿ ಹೇಳೋದಾದರೆ, ಒಂದು ನಮಗೆ ಗಾಯ ಆಯಿತು ಅಂತಂದರೆ ನಾವು ಹೊರಗಿಂದ ಮುಲಾಮ್ ಹಾಕ್ತೇವೆ, ಅದರ ಮೇಲೆ ಒಳಗೆ ನಾವು ಈಗ ಗುಣ ಆಗಲಿಕ್ಕೋಸ್ಕರ ಆ್ಯಂಟಿಬಯೋಟಿಕ್ ತಗೊಳ್ತೇವೆ. ಆ ಥರ ಒಳಗಿಂದಲೂ ಹೊರಗಿಂದಲೂ ಡಬಲ್ ಪ್ರೊಟೆಕ್ಷನ್ ಅಥವಾ ಡಬಲ್ ಕೊಲ್ಲುವಿಕೆ ನಡೀತದೆ ಶಿಲೀಂಧ್ರಗಳದ್ದು. ಭಾಳಷ್ಟು ಒಳ್ಳೆಯ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾವುದೇ ದ್ರಾವಣಗಳನ್ನಷ್ಟೇ ಇದನ್ನು ಡೈರೆಕ್ಟಾಗಿ ಬ್ಯಾರೆಲ್ಗೆ ಹಾಕಲಿಕ್ಕಿಲ್ಲ. ಒಂದು ಬಕೆಟ್ನಲ್ಲಿ ನೀರು ತಗೊಂಡು ಅದನ್ನು ಸಂಪೂರ್ಣವಾಗಿ ಅದನ್ನು ಕರಡಿಸಿ ಆಮೇಲೆ ಹಾಕ್ಲಿಕ್ಕಿರುವಂಥದ್ದು ಬ್ಯಾರಲ್ಲಿಗೆ. ಇದು ಸುಬಾನ್ ಅಂದರೆ ಬೋರನ್ ಕಂಟೆಂಟ್ ಇರುವಂಥದ್ದು. ಇದು ಇನ್ನೂರು ಗ್ರಾಮ್ಸ್ನಷ್ಟು ಹಾಕಲಿಕ್ಕೆ ಇನ್ನೂರು ಲೀಟ್ರಿಗೆ. ಇದು ಸಿಂಗಾರದ ಬೆಳವಣಿಗೆ ಮತ್ತು ಫರ್ಟಿಲಿಟಿ ಆಮೇಲೆ ಅಡಿಕೆಯ ಗಾತ್ರ ಕೂಡ ಭಾಳಷ್ಟು ಪರಿಣಾಮಕಾರಿಯಾಗಿರ್ತದೆ.
ಇದು ಸತುವಿನಂಶ, ಜಿಂಕ್, ಇದು ಗಿಡದ ಬೆಳವಣಿಗೆಗೆ ಮತ್ತು ಈ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಏನಿರ್ತದೆ ಅದಕ್ಕೆ ಭಾಳಷ್ಟು ಹೆಲ್ಪ್ ಆಗ್ತದೆ. ಮತ್ತು ಸಣ್ಣ ಮಟ್ಟಿನ ಇದು ಶಿಲೀಂಧ್ರನಾಶಕ ಕೂಡ. ಇದನ್ನು ಇನ್ನೂರು ಗ್ರಾಮ್ನಷ್ಟು ಇನ್ನೂರು ಲೀಟ್ರಿಗೆ ಹಾಕಲಿಕ್ಕೆ ಇರುವಂಥದ್ದು. ಇದು ಪೊಟ್ಯಾಷಿಯಂ ಸಲ್ಫೇಟು, ಇದು ಅರ್ಧ ಕೆ ಜಿಯಷ್ಟು ಹಾಕಲಿಕ್ಕೆ ಇನ್ನೂರು ಲೀಟ್ರಿಗೆ. ಮತ್ತು ಇದು ಗಿಡದ ಬೆಳವಣಿಗೆಗೂ ಸಹಾಯ ಮಾಡ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದೆ. ಈ ಎಲ್ಲವನ್ನು ಹಾಕಿದ ಮೇಲೆ ಮಿಶ್ರಣಕ್ಕೆ ನೀರು, ಶುದ್ಧವಾದ ನೀರನ್ನು ಹಾಕಿ ಇನ್ನೂರು ಲೀಟ್ರ್ ಬ್ಯಾರಲಲ್ಲಿ ಮಾಡಿಕೊಳ್ಬೇಕು. ಮತ್ತು ಈಗ ಅದನ್ನು ಸ್ಪ್ರೇ ಮಾಡೋ ವಿಧಾನ ಹೇಗಂತ ಕೂಡ ಒಂದು ಸಣ್ಣದಾಗಿ ನೋಡುವ. ಈಗ ಸ್ಪ್ರೇ ಮಾಡಲಿಕ್ಕಿರೋದು ಎಡೆಗಿಡ ಹಾಕಿದ ತೋಟ, ಅಂದರೆ ದೊಡ್ಡ ದೊಡ್ಡ ಮರಗಳಿರ್ತದೆ ಮತ್ತು ಚಿಕ್ಕ ಗಿಡಗಳಿರ್ತದೆ. ಅದಕ್ಕೋಸ್ಕರ ಈಗ ಚಿಕ್ಕ ಗಿಡಕ್ಕೆ ಹನ್ನೆರಡು ಫೀಟ್ನ ದೋಟಿ ಮತ್ತು ದೊಡ್ಡ ಮರಗಳಿಗೋಸ್ಕರ ಈಗ ಟೆಲಿಸ್ಕೋಪಿಕ್ ದೋಟಿ, ಹಾಗೆ ಅದನ್ನೀಗ ಒಂದು ಸ್ಪ್ಲಿಟ್ಟರ್, ಈ ಥರ ಸ್ಪ್ಲಿಟ್ಟರ್ ಹಾಕಿ ಬೇರೆ ಬೇರೆ ಮಾಡಲಾಗಿದೆ. ಈ ರೀತಿ ಮಾಡೋದ್ರಿಂದ ಆದಷ್ಟು ಬೇಗದಲ್ಲಿ ಸಿಂಪರಣೆ ಕೂಡ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದು ಸಿಂಪರಣೆ ಮಾಡುವಾಗ ಈ ಥರ ಮಿಸ್ಟಾಗಿ ಹೋದರೆ ಒಳ್ಳೆಯದು. ಅಂದರೆ ಏನು ದ್ರಾವಣ ಇರ್ತದೆ ಅದು ಕೂಡ ಭಾಳಷ್ಟು ಉಳಿತಾಯ ಆಗ್ತದೆ, ಇಲ್ಲಾಂತಂದರೆ ಭೂಮಿಗೆ ಬಿದ್ದು ವೇಸ್ಟಾಗಿ ಹೋಗ್ತದೆ. ಈ ಸಿಂಪರಣೆ ಮಾಡುವಾಗ ಎಲೆಯ ಮೇಲ್ಭಾಗ, ಕೆಳಭಾಗ, ಸಿಂಗಾರ ಏನೆಲ್ಲ ಇದೆ ಅದು ಕಂಪ್ಲೀಟ್ ಒದ್ದೆ ಆಗೋ ರೀತಿ ನೋಡಿಕೊಳ್ಬೇಕು. ಈ ಸ್ಪ್ರೇ ಮಾಡುವಂಥ ನಾಜಲ್ ಏನಿದೆ ಅದು ಅಡ್ಜಸ್ಟೇಬಲ್ ತಗೊಂಡ್ರೆ ಒಳ್ಳೆಯದು. ಅಂದರೆ ಬೇತ ಬೇಕಾದ ಥರ ಈಗ ಟೈಟ್ ಮಾಡ್ತಾ ಹೋದಾಗ ಅದು ಈಗ ಮಿಸ್ಟಾಗಿ ಕನ್ವರ್ಟ್ ಆಗ್ತದೆ, ಆಗ ನಮಗೆ ಈ ದ್ರಾವಣದ ಉಳಿತಾಯ ಕೂಡ ಆಗ್ತದೆ.
ನನ್ನ ಈ ವಿಡಿಯೋ ನಿಮಗೆ ಬಹಳಷ್ಟು ಉಪಕಾರಿಯಾಗಿ ಆಗ್ಬೋದು ಅಂತ ತಿಳ್ಕೊಳ್ತೇನೆ. ಮತ್ತು ಇದನ್ನು ಆದಷ್ಟು ಎಲ್ಲ ಕೃಷಿಕರಿಗೂ ಶೇರ್ ಮಾಡೋ ಮೂಲಕ ಎಲ್ಲರಿಗೂ ತಲುಪಿಸಿ ವಿಡಿಯೋ, ಅಂದರೆ ಎಲ್ರಿಗೂ ಕೂಡ ಅದು ಉಪಯೋಗ ಆಗಲಿ. ಮತ್ತು ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.